ನಮಸ್ಕಾರ. ಇವತ್ತಿನ ದಿನ ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡರ ಬಳಗದ ವತಿಯಿಂದ ನಮ್ಮ ತಾಲೂಕಾ ಅಧ್ಯಕ್ಷರಾದಂಥ ಅಶೋಕ್ ಮಾನಿಯವರು, ಉಪಾಧ್ಯಕ್ಷರಾದಂಥ ರವಿ ಮಾಳಿಯವರು, ಹಾಗೆ ನಮ್ಮ ಜಿಲ್ಲಾ ಆ, ಮಹಿಳಾ ಘಟಕದ ತಾಲೂಕಾ ಅಧ್ಯಕ್ಷರು, ಇನ್ನಿತರ ಎಲ್ಲ ಕಾರ್ಯ ಇಲ್ಲಿ ನಾವು ಇವತ್ತಿನ ದಿನ ಇದಕ್ಕೆ ಬಂದಿದ್ದೀವಿ ಕಮಿಷನರ್ ಹತ್ರ. ಈಗ ಬರ್ಲಿಕ್ಕೆ ಇದೇ ಒಂದೇ ಕಾರಣ, ದಾಂಡೇಲಿಯೊಳಗೆ ಈ ಇಂಗ್ಲಿಷ್ ಬೋರ್ಡ್ಗಳ ಹಾವಳಿ ಮತ್ತೆ ಸ್ವಲ್ಪ ಹೆಚ್ಚಾಗಿದೆ. ಇದಕ್ಕಿಂತ ಮುಂಚೆನೂ ನಾವು ಈ ಕನ್ನಡ ಬೋರ್ಡ್ಗಳ ಬಗ್ಗೆ ಹೋರಾಟವನ್ನು ಮಾಡಿದ್ದೀವಿ. ಮತ್ತೆ ಕನ್ನಡ ಬೋರ್ಡ್ಗಳು ಕಡಿಮೆಯಾಗಿ ಇಂಗ್ಲಿಷ್ ಬೋರ್ಡ್ಗಳನ್ನ ಅತಿ ಹೆಚ್ಚಾಗಿ ಹಾಕ್ತಾ ಇದ್ದಾರೆ. ಅದಕ್ಕಾಗಿ ನಾವು ಕಮಿಷನರ್ ಅವರಿಗೆ ಮತ್ತು ನಮ್ಮ ಅಧ್ಯಕ್ಷರಿಗೆ ಒಂದು ಮನವಿಯನ್ನು ಕೊಟ್ಟಿದ್ದೀವಿ. ಆ, ಕನ್ನಡ ಸಿಕ್ಸ್ಟಿ ಪರ್ಸೆಂಟ್ ಇರಬೇಕು, ಫಾರ್ಟಿ ಪರ್ಸೆಂಟ್ ಇಂಗ್ಲೀಷ್ನಲ್ಲಿ ಇರಬೇಕು, ಈ ರೀತಿಯಾಗಿ ತಾವುಗಳು ಬೋರ್ಡ್ಗಳನ್ನ ಹಾಕ್ಬೇಕಂತ ಹೇಳಿ ಹೇಳಿದ್ದೀವಿ. ಅದಲ್ಲದೆ ಈಗ ಹಾಕಿದಂಥ ಬೋರ್ಡ್ಗಳನ್ನ ತೆಗೆದು ಕನ್ನಡದಲ್ಲಿ ಸಿಕ್ಸ್ಟಿ ಪರ್ಸೆಂಟ್ ಹಾಕಂತ ಹೇಳಿ ಅವ್ರಿಗೊಂದು ಮನವಿಯನ್ನು ಮಾಡ್ಕೊಂಡಿದ್ದೀವಿ. ಈ ಮನವಿಗೆ ಅವ್ರು ಏನಾದರೂ ಸ್ಪಂದನೆ ಮಾಡಲಿಲ್ಲಪ್ಪ ಅಂತಂದ್ರೆ, ಯಾವುದೇ ವ್ಯಾಪಾರಸ್ಥರಿರಲಿ, ಯಾವುದೇ ಯಾವುದೇ ಹಂತದ ವ್ಯಕ್ತಿಗಳಿರಲಿ, ನಾವು ಆ ಬೋರ್ಡ್ಗಳನ್ನ ತೆರವುಗೊಳಿಸುವಂಥದ್ದನ್ನ ಮತ್ತೆ ಹೋರಾಟಕ್ಕೆ ನಾವು ಧುಮುಕ್ಬೇಕಾಗ್ತದೆ ಅಂತ ಹೇಳಿ ಈ ತಮ್ಮ ಮಾ- ಮಾಧ್ಯಮದ ಮುಖಾಂತರ ನಾವು ತಿಳಿಸ್ತಾಕ್ತೀವಿ. ಅದೇ ಲೆಟರ್ ಕೂಡ ನಾವು ಈಗ ನಮ್ಮ ಕಮಿಷನರ್ ಅವರಿಗೆ ಮತ್ತು ನಗರಸಭೆ ಅಧ್ಯಕ್ಷರಿಗೂ ಕೊಟ್ಟು ಬಂದಿದ್ದೀವಿ. ಹಾಗೆ ಈಗ ಬರ್ತಾ ಇರುವ ನವೆಂಬರ್ ಒಂದನೇ ತಾರೀಕಿಗೆ ಅತ್ಯಂತ ವಿಜೃಂಭಣೆಯಿಂದ ಈ ದಾಂಡೇಲಿ ಒಳಗೆ ಕರ್ನಾಟಕ ಇದು ನಮ್ದು ರಾಜ್ಯೋತ್ಸವ ಉತ್ಸವ ಒಳ್ಳೇದಾಗಿ ಆಗ್ಬೇಕಂತ ಹೇಳಿ ಸರ್ಗೆಲ್ಲ ಕೇಳ್ಕೊಂಡು ಆ ಒಂದು ಮನವಿಯನ್ನು ಕೂಡ ಕೊಟ್ಟು ನಾವು ಬಂದಿದ್ದೀವಿ. ನಮಸ್ಕಾರ.